ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿವಯೋಗಿ ಸಿದ್ದರಾಮ ಜಯಂತಿ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಹಮ್ಮಿಕೊಂಡಿದ್ದರು. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಶಿವಯೋಗಿ ಸಿದ್ದರಾಮ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಮೇಲೂರು BN Ravikumar ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಬೋವಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಶಾಸಕರಾದ BN Ravikumar ಅವರು ಸನ್ಮಾನಿಸಿ ಅವರಿಗೆ ಹೆಚ್ಚಿನ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಿದರು. ಈ ಸಮಾರಂಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಕೃಷ್ಣಪ್ಪ, ತಹಸೀಲ್ದಾರ್ BN ಸ್ವಾಮಿ, ಬಂಕ್ ಮುನಿಯಪ್ಪ, ಶ್ರೀಕಾಂತ್, ವೆಂಕಟರಮಣಪ್ಪ, ಚಲಪತಿ ಹಾಗೂ ತಾಲೂಕು ವೈದ್ಯಾಧಿಕಾರಿಗಳಾದ ವೆಂಕಟೇಶ್ ಮೂರ್ತಿ ಹಾಗೂ ಸಮುದಾಯದವರು ಹಾಜರಿದ್ದರು. ವರದಿ ಪ್ರಧಾನ ಸಂಪಾದಕರು ಅರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಮಾಧ್ಯಮದ ಸ್ನೇಹಿತರೆ, ನಮ್ಮ ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳು, ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಶ್ರೀ ಶಿವಯೋಗಿ ಸಿದ್ದೇಶ್ವರ ಜಯಂತಿಯನ್ನು ನಾವು ಆಚರಣೆ ಮಾಡ್ತೀವಿ. ನಾನು ಮೊದಲನೇದಾಗಿ ನಮ್ಮ ತಾಲೂಕಿನ ದಂಡಾಧಿಕಾರಿ ಗಮನಕ್ಕೆ ತರ್ತಕ್ಕಂಥ ಒಂದು ವಿಚಾರ, ಈ ಒಂದು ಜಯಂತಿ ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬದ ದಿವಸ ಮಾಡಬೇಕನ್ನೋ ಒಂದು ಸರ್ಕಾರ ಒಂದು ಆದೇಶ ಇದೆ. ನಿನ್ನೆ ರಜಾ ಇದ್ದಿರೋದ್ರಿಂದ ಅದನ್ನು ಇವತ್ತು ಮಾಡ್ತಾ ಇದ್ದಾರೆ. ಆದರೆ ಮುಂದಿನ ವರ್ಷ ಇದು ಅವತ್ತಿನ ದಿವಸನೇ ಮಾಡ್ತಕ್ಕಂಥ ಕೆಲಸ ನಮ್ಮ ದಂಡಾಧಿಕಾರಿ ಮಾಡಬೇಕಂತ ಅವ್ರ ಗಮನಕ್ಕೆ ನಾನು ವೇದಿಕೆ ಮುಖಾಂತರ ಅವ್ರ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ಏನಿವತ್ತು ಸುಮಾರು 850 ವರ್ಷಗಳ ಹಿಂದೆ 12ನೇ ಶತಮಾನದಲ್ಲಿ ಏನಿವತ್ತು ಅನುಭವ ಮಂಟಪದಲ್ಲಿ ಕಾರ್ಯವನ್ನು ನೆರವೇರಿಸ್ತಕ್ಕಂಥ ಮೊದಲನೇವರು ಬಸವಣ್ಣನವರು. ಅವರ ಜೊತೆಯಲ್ಲಿ ಅವರು ಸಮಕಾಲಿಕರಾಗಿ ಮೂರನೇ ಅಧ್ಯಕ್ಷರಾಗಿ ಆ ಅನುಭವ ಮಂಟಪದಲ್ಲಿ ಕಾರ್ಯವನ್ನು ನಡೆಸಿ ಮಾಡಿದಂಥವರು ಶ್ರೀ ಸಿದ್ದರಾಮೇಶ್ವರ ಅವರು. ಇವತ್ತು ಹಲವಾರು ಸಿದ್ದರಾಮೇಶ್ವರವರ ಬಗ್ಗೆ ವಚನಗಾರರು ಅಂತ ಎಲ್ಲರೂ ಮಾತಾಡ್ತಾರೆ. ಆದರೆ ವಚನಗಾರರಿಗಿಂತ ಮುಖ್ಯವಾಗಿ ಆವತ್ತು ಲಕ್ಷಾಂತರ ಜನಕ್ಕೆ ದಾಹವನ್ನು ನೀಗಿಸಿರ್ತಕ್ಕಂಥವರು ಸಿದ್ದರಾಮೇಶ್ವರರು. ಸುಮಾರು 4000 ಕೆರೆಗಳನ್ನು ಕಟ್ಟಿರ್ತಕ್ಕಂಥ ಒಂದು ಇತಿಹಾಸವನ್ನು ಇವತ್ತು ನಾವು ಪುಸ್ತಕಗಳಲ್ಲಿ ಓದಿದ್ವಿ. ಇವತ್ತು ಬಸವಣ್ಣನವರು ಇರ್ಬೋದು, ಸಿದ್ದರಾಮೇಶ್ವರವರು ಇರ್ಬೋದು, ಇನ್ನು ಹಲವಾರು ನಾಯಕರುಗಳು ಇವತ್ತು ಏನಿವತ್ತು ನಮ್ಮ ಅಕ್ಕ ಮಹಾದೇವಿಯವರು ಇರ್ಬೋದು, ಇವತ್ತು ನಾಡಪ್ರಭು ಕೆಂಪೇಗೌಡರು ಇರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ಬೋದು, ಇವರೆಲ್ಲರೂ ಇವತ್ತು ಈ ಭೂಮಿ ಮೇಲೆ ಯಾಕೆ ಅವರ ಹೆಸರು ಶಾಶ್ವತವಾಗಿ ಉಳಿದೈತಂದ್ರೆ, ಅವರು ಎಲ್ಲ ಸಮುದಾಯಗಳ ಪರವಾಗಿ ಕೆಲಸ ಮಾಡಿರೋದು ಮಾತ್ರ ಇವತ್ತು ಅವರ ಹೆಸರು ಈ ಭೂಮಿ ಮೇಲೆ ಶಾಶ್ವತವಾಗಿ ಉಳಿದಿದೆ. ಇವತ್ತು ಶಿವಯೋಗಿ ಸಿದ್ದರಾಮೇಶ್ವರ ಅವರು ಒಂದು ಸಮುದಾಯದ ನಾಯಕರಲ್ಲ, ಎಲ್ಲ ಸಮುದಾಯಗಳ ಪರವಾಗಿ ಕೆಲಸ ಮಾಡಿರೋದಕ್ಕೆ ಇವತ್ತು ಆ ಮಹನೀಯರನ್ನ ಇಡೀ ರಾಜ್ಯದಲ್ಲಿ, ಇವತ್ತು ನಮ್ಮ ರಾಜ್ಯ ಅಲ್ಲ, ಇವತ್ತು ಮಹಾರಾಷ್ಟ್ರದಲ್ಲೂ ಸಹ ಅವರ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವೆಲ್ಲ ನಾವು ನೋಡಿದಾಗ ಮುಖ್ಯವಾಗಿ ಜನಪ್ರತಿನಿಧಿಗಳು ಇವತ್ತು ಎಲ್ಲ ಸಮುದಾಯಗಳ ಪರವಾಗಿ ಯಾರು ಕೆಲಸ ಮಾಡ್ತಾರೋ ಅವರ ಹೆಸರು ಈ ಭೂಮಿ ಮೇಲೆ ಶಾಶ್ವತವಾಗಿರ್ತದೆ. ಯಾರೂ ಸಹ ಇವತ್ತು ಜನಸಾಮಾನ್ಯರು ಸಮುದಾಯಗಳ ಪರವಾಗಿ ಯಾರು ಕೆಲಸ ಮಾಡ್ತಾರೋ ಅವರ ಹೆಸರು ಯಾವುದೇ ಕಾರಣಕ್ಕೂ ಈ ಸಮಾಜದಲ್ಲಿ ಉಳಿಯೋಕ್ಕೆ ಸಾಧ್ಯವಿಲ್ಲ. ದಯಮಾಡಿ ಒಂದು ಜನಪ್ರತಿನಿಧಿಗಳು, ಎರಡನೇದು ಸರ್ಕಾರಿ ಅಧಿಕಾರಿಗಳು ಇವತ್ತು ಎಲ್ಲ ಸಮುದಾಯಗಳ ಪರವಾಗಿ ನಾನು ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನನ್ನ ಮೇಲಿದೆ. ಮುಖ್ಯವಾಗಿ ಇವತ್ತು ನಮ್ಮ ಕೃಷ್ಣಣ್ಣವರು ಹೇಳಿದರು, ಇವತ್ತು ಕಲ್ಕುಟದವರು ಸಂಘದ ಬಗ್ಗೆ ಇನ್ನೊಂದು ಎಲ್ಲ ಸಮುದಾಯದ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ. ಆದರೆ ನಿಮ್ಮ ಗಮನಕ್ಕೆ ತರ್ತಕ್ಕಂಥ ವಿಚಾರ ಏನಿವತ್ತು ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರನ ನೀವು ಭೋವಿ ಜನಾಂಗದವರು ನೀವು ಕೂರಿಸ್ತೀರ, ಆದರೆ ನಾವು ಕಾರ್ಯದಲ್ಲಿ ಕೆಲಸ ಮಾಡ್ತೀವಿ. ಇವತ್ತು ಒಬ್ಬ JDS ಪಕ್ಷದ ಕಾರ್ಯಕರ್ತನ ಕೆಲಸ ಮಾಡಿದಂಥ ಒಬ್ಬ ಮಲ್ಲೇಶ್ ಬಾಬು ಅವ್ರನ್ನ ಇವತ್ತು ಈ ರಾಜ್ಯದಲ್ಲಿ NDA ಅಭ್ಯರ್ಥಿಯಾಗಿ ನಾವು ಮೊನ್ನೆ ಚುನಾವಣೆಯಲ್ಲಿ ನಿಲ್ಲಿಸಿ ಅವ್ರನ್ನ ಸಂಸದರು ಮಾಡಿ ನಾವು ಪಾರ್ಲಿಮೆಂಟ್ ಕಳಿಸಿದ್ವಿ. ಇದು ನಾವು ಮಾಡ್ತಕ್ಕಂಥ ಕೆಲಸ ಅಂತ ಈ ಸಂದರ್ಭದಲ್ಲಿ ನಮ್ಮ ಗಮನ ತರಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಭೋವಿ ಸಮುದಾಯದ ಇವತ್ತು ವಿಶೇಷವಾಗಿ ಕಲ್ಕುಟರು ಅವರ ಸಮಸ್ಯೆ ಸಂಪೂರ್ಣವಾಗಿ ನನ್ನ ಮಾಹಿತಿ ಇದೆ. ನಾನು ಅವ್ರಿಗೊಂದು ಮಾತು ಕೊಟ್ಟಿದ್ದೀನಿ. ಈಗ ಸಂಪೂರ್ಣವಾಗಿ ನಮ್ಮ ತಹಸೀಲ್ದಾರ್ ಸಹ ಅವರು ಸಹಕಾರ ಕೊಟ್ಟಿದ್ದಾರೆ. ಏನಿವತ್ತು ನಮ್ಮ ದಿಬ್ಬೂರಹಳ್ಳಿ ಭಾಗದಲ್ಲಿ ಬಹಳಷ್ಟು ತೊಂದರೆ ಆಗಿತ್ತು. ಆ ತೊಂದರೆಯನ್ನು ಆಗಿದ್ದ ಕಾರಣ ಏನಲ್ಲಿ ಕೆಲವರು ಇವರು ಹೊಂದಾಣಿಕೆ ಇಲ್ದಿರ ಹೊರಗ್ನವ್ರು ಬಂದು ಇಲ್ಲಿ ಬಂಡೆಯನ್ನು ಆಕ್ರಮಿಸಿ ಸುಮಾರು 62 ಎಕರೆ ಆನೆಕಲ್ಲವರು ಈಗ ಹಿಂದಿನ ಸರ್ಕಾರದಲ್ಲಿ ಅವ್ರಿಗೆ ಮಂಜೂರಾಗಿದೆ. ನನ್ನ ಅಧಿಕಾರ ಅವಧಿಯಲ್ಲಿ ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಹೊರಗ್ನವ್ರು ಬಂದು ಯಾರೂ ಸಹ ಕ್ರಷರ್ಗಳಾಗ್ಬೋದು, ಗ್ರಾನೈಟ್ ಅಂತದ್ದು ನಾನು ಬಿಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಎಲ್ಲ ಸಭೆಗಳಲ್ಲೂ ನಾನು ಹೇಳಿದ್ದೀನಿ. ಇವತ್ತು ಕಲ್ಲುಕುಟದವರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಇವತ್ತು ತಹಸೀಲ್ದಾರ್ ಅವರು ಸಹ ನಿಮಗೆ ಕಲ್ಕುಟದ ಸಂಘಕ್ಕೆ ಇವತ್ತು ಬಂಡೆ ಮಂಜೂರು ಮಾಡಬೇಕಂತೇಳಿ ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಿ ಕಳಿಸಿದ್ದಾರೆ ಜಿಲ್ಲಾ ಮಟ್ಟಕ್ಕೆ. ಹೋಗಿದೆ. ಮುಂದೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಕಲ್ಲುಕುಟದವ್ರಿಗೂ ಮತ್ತು ಭೋವಿ ಸಮುದಾಯದವ್ರನ್ನ ಎಲ್ರಿಗೂ ನಿಮ್ಗೆ ಅನುಕೂಲ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮ ಮೇಲಿದೆ. ಇವತ್ತು ಏನು ಸಮುದಾಯಕ್ಕೆ ಜಾಗವನ್ನು ಕೇಳಿದ್ದಾರೆ. ಮುಂದೆ ಅದ್ರ ಬಗ್ಗೆ ನಾವು ತಹಸೀಲ್ದಾರ್ ಗಮನಕ್ಕೆ ತಂದು ಸೂಕ್ತವಾಗಿರ್ತಕ್ಕಂಥ ಜಾಗವನ್ನು ಹುಡುಕಿ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀರಾ ಅಂತ ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾಲ್ಕು ಮಾತುಗಳು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ.
Thank you.
ಕಾಯಕ ಯೋಗಿ, ಕರ್ಮಯೋಗಿ, ಶಿವಯೋಗಿ ಶ್ರೀ ಶ್ರೀ ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಿದ್ದರಾಮೇಶ್ವರರು ಕೇವಲ ಒಂದೇ ಜಾತಿಗೆ ಸೀಮಿತವಲ್ಲ. ಇವರು ಹಲವಾರು ಒಂದು ಸಾಮಾಜಿಕ ಒಂದು ಚಟುವಟಿಕೆಗಳನ್ನು ಮಾಡಿ ಹಳ್ಳಿ ಹಳ್ಳಿಗೂ ಹೋಗಿ ಕೆರೆಯನ್ನು ಕಟ್ಟುವಂಥದ್ದು, ನೀರಿನ ಸಂಗ್ರಹಣೆ ಮಾಡುವಂಥದ್ದು, ದೇವಸ್ಥಾನ ಕಟ್ಟುವಂಥದ್ದು. ಅದೇ ರೀತಿಯಾಗಿ ಸಿದ್ದರಾಮೇಶ್ವರವರು ಕೇವಲ ವ್ಯಕ್ತಿ ಅಲ್ಲದೆ ಇವರೊಂದು ಶಕ್ತಿಯಾಗಿರ್ತಾರೆ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
But most of the people will die tomorrow evening. ಅಂದ್ರೆ ಇವತ್ತು ತುಂಬಾ ಕಷ್ಟ ಇದೆ, ನಾಳೆ ಇನ್ನೂ ಕಷ್ಟ ಇದೆ, ಬಟ್ ನಾಳಿದ್ದು ತುಂಬಾ ಸುಂದರವಾಗಿರುತ್ತೆ. ಆದ್ರೆ ತುಂಬಾ ಜನ ನಾಳೆ ಸಾಯಂಕಾಲ ಸತ್ತೋಗ್ತಾರೆ, ನಾಳಿದ್ದು ನೋಡೋದೇ ಇಲ್ಲ. ಯಾಕಂದ್ರೆ ಕಷ್ಟಕ್ಕೆ ಪಡಕ್ಕೆ ಯಾರು ರೆಡಿ ಇಲ್ಲ. ಸೊ ಹಾಗಾಗಿ ನೀವು ಒಂದು ಕೆಟ್ಟ ಹವ್ಯಾಸಗಳಿಗೆ ಬಲಿಯಾಗದೆ ಮಕ್ಕಳನ್ನ ಬೆಳೆಸಿ, ತಾವು ಬಲಿಯಾಗಬೇಡಿ, ನಿಮ್ಮನ್ನ ಮಕ್ಕಳನ್ನು ಬಲಿಯಾಗ್ಲಿಕ್ಕೆ ಬಿಡಬೇಡಿ. ಅವ್ರಿಗೆ ಒಳ್ಳೆ ಶಿಕ್ಷಣ ಕೊಡಿ. ದಯವಿಟ್ಟು ಹವ್ಯಾಸಗಳಲ್ಲಿ ಚೆನ್ನಾಗಿದ್ರೆ ಹಣೆ ಬರಹಗಳು ಚೆನ್ನಾಗಿರುತ್ತೆ. ಹಾಗಾಗಿ ಹವ್ಯಾಸ ಬದಲಿಸ್ಕೊಳ್ಳಿ, ಹಣೆ ಬರಹಗಳು ಬದಲಾಗ್ತವೆ, ಜೀವನನೂ ಚೆನ್ನಾಗಿರುತ್ತೆ. ಓಕೆ, ಒಳ್ಳೇದಾಗಲಿ.
ಈ ಕಡೆ ನೋಡಿ, ಈ ಕಡೆ ಎಲ್ಲರೂ ಅಣ್ಣ. ಅಣ್ಣ, ಇಲ್ಲಿ ನೋಡೋಣ. మీరు ఒకటి తీసుకున్నారు.